ಹಾಯ್ ಫ್ರೆಂಡ್ಸ್, ನಮಸ್ಕಾರ. GowdruHudugi ಚಾನಲ್ಗೆ ಸ್ವಾಗತ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ದಿನ ನಾನು ಇಲ್ಲಿ ಉಳ್ಳಾಗಡ್ಡಿ ಖಾರ ಕೊಡ್ತಾ ಇದ್ದೀನಿ ನೋಡಿ. ಇದಕ್ಕೆ ಬೇಕಾಗುವ ವಸ್ತುಗಳು ನಿಮಗೆ ಮುಂದೆ ತೋರಿಸ್ತಾ ಇರ್ತೀನಿ. ಮೊದಲಿಗೆ ನಾನು ಒಂದು 4-5 ಸ್ಪೂನ್ ಆಗುವಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ ನೋಡಿ. ಇದನ್ನೇ ಕ್ಲೀನ್ ಮಾಡಿ ಒಂದು 3-4 ಸಾರಿ ತೊಳೆದು ಬಿಡಬೇಕು ನೋಡಿರಿ. ಪೌಡ್ರದು ಹಚ್ಚಿ ಇಡ್ತಿರ್ತಾರೆ. 3-4 ಸಾರಿ ಕ್ಲೀನ್ ಮಾಡ್ಕೊಂಡಿರ್ಬೇಕು ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಕಡೆಗೆ ಸ್ಪೆಷಲ್ ಅಂದರೆ ಬೇಸಿಗೆ ರಜೆ ಬಂತು ಅಂದರೆ ಎಲ್ಲರ ಮನೆಯಲ್ಲಿ ಕಡಲೆಬೇಳೆ ಹಾಕಿ ಉಳ್ಳಾಗಡ್ಡಿ ಖಾರನೇ ಕೊಡ್ತಾ ಇರೋದು ನೋಡಿ. ಇವಾಗ ಕಡಲೆಬೇಳೆ ನೆಂದು ನೋಡಿ ಒಂದು 3-4 ಗಂಟೆ ಆದರೂ ನೆನಿಬೇಕು. ಒಂದು ಕಲಿಯಲ್ದಾಗ ಅಜ್ವಾನ ಜೀರಿಗೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಒಂದೆರಡು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ. ಅದಕ್ಕೆ ಮುಂದಿಂದ ಹಿಂದಿಂದ ಕಟ್ ಮಾಡ್ಕೊಂಡು ಬಿಟ್ಟು ಬರಬೇಕು. ಕಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಇವಾಗ ನಾನು ಇದನ್ನು ನೀರಿಗೆ ಹಾಕೋಬೇಕು ನೋಡ್ರಿ. ಒಂದು ಬೊಗಣಿದಾಗ ಹಾಕ್ಕೊಂಡು 2-3 ಸಾರಿ ಕ್ಲೀನಾಗಿ ತೊಳೆದ್ಬಿಟ್ಟು ಬರ್ಬೇಕು ನೋಡಿ. ಇದ್ರೊಳಗಿಂದೆಲ್ಲ ಕಾಕ್ ಹೋಗ್ತದೆ ನೋಡಿ. ಕ್ಲೀನಾಗಿ ಒಂದು 3-4 ಸಾರಿ ತೊಳೆದ್ಬಿಟ್ಟು ಬರ್ಬೇಕು, ತೊಳ್ಕೊಬೇಕು ನೋಡಿ. ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಮುಂದಿನ ಹಿಂದಿನ ತೆಗಿಬೇಕು ನೋಡ್ರಿ. ಇದಕ್ಕೆ ಚೀಕ್ ಇರ್ತದೆ ನೋಡ್ರಿ. ಎಲ್ಲಾದ್ರೂ ಹತ್ತಂದ್ರೆ ಹುಣ್ಣು ಬೀಳುವ ಸಾಧ್ಯತೆ ಇರ್ತದೆ ನೋಡ್ರಿ. ಭಾಳಷ್ಟು ಮಂದಿಗೆ, ಒಬ್ಬೊಬ್ರಿಗೆ ಬರಲ್ಲ. ಒಬ್ಬೊಬ್ಬರ ಚರ್ಮ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನೋಡಿ. ಕಟ್ ಮಾಡ್ಕೊಂಡು ಬಿಟ್ಟು ಬಂದೀನಿ ನೋಡಿ. ಅದಕ್ಕೆ ಅದರಲ್ಲಿ ಟೀಪಿ ಅದು ತೆಗ್ದೀನಿ ನೋಡ್ರಿ. ಇನ್ನೂ ಏನು ಬಿರ್ಸಾಗಿಲ್ಲ, ಎಳಿಕನೇ ಇದೆ ಅದು. ಅದು ಹಾಕಿದ್ರೆ ಸ್ವಲ್ಪ ಮದ ಮದ ಹತ್ತದಂತಂದು ತೆಗೆಯೋದು ನೋಡ್ರಿ ಅದು. ಈಗ ಒಂದು ಕಲಿಯಲ್ದಾಗ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ನೋಡ್ರಿ. ಅಜ್ವಾನ ಜೀರಿಗೆ ಸ್ವಲ್ಪ ಸಣ್ಣಾಗಿ ಕುಟ್ಟಬೇಕು. ಆಮೇಲೆ ಇದು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಇದು ಸಹ ಸಣ್ಣಾಗಿ ಕುಟ್ಟಬೇಕು. ಇದಕ್ಕೆ ಥರ ರುಚಿಗೆ ತಕ್ಕಷ್ಟು ಪುಡಿ ಖಾರ ಹಾಕ್ಕೊಂಡಿದ್ದೀನಿ. ಮತ್ತು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿ. ಇದರಲ್ಲೇ ಸರಿ ಆಗುತ್ತೆ. ಅವರು ಮಿಕ್ಸರ್ದಲ್ಲಿ ಭೀ ಹಾಕ್ತಾರೆ ನೋಡ್ರಿ. ಕಲಿಯಲ್ಲಿ ಕುಟ್ಟಿದ್ದು ರುಚಿ ಆಗುತ್ತೆ ಅಂತ ನಮ್ಮ ಅಕ್ಕ ಕುಟ್ತಾಯಿದ್ರು ಕಲಿಯಲ್ಲಿ. ಇದಕ್ಕೆ ಕಟ್ ಮಾಡ್ಕೊಂಡು ಬಿಟ್ಟು ಬಂದಿದ್ದು ಇದು ಮಾವಿನಕಾಯಿ ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಹುಳಿ ಬರುವಂಗೆ ಅಷ್ಟೇ ಕಟ್ ಕುಟ್ಟಬೇಕು ನೋಡ್ರಿ. ಜಾಸ್ತಿ ಏನು ಕುಟ್ಟುವ ಅವಶ್ಯಕತೆ ಏನಿಲ್ಲ ಇದಕ್ಕೆ. ಉಳ್ಳಾಗಡ್ಡಿ ಎಲ್ಲ ನೀರು ಜಾನ್ಕೊಂಡು ಬಿಟ್ಟು ಬಂದು ಹಾಕ್ಕೊಂಡಿದ್ದೀನಿ ನೋಡಿ ಇದಕ್ಕೆ ನಾನು. ಇದರ ಕೈಲಾದ್ರೆ ಕಲಿಸ್ಬೇಕು. ಆಮೇಲೆ ಇಲ್ಲಾಂದ್ರೆ ಒಂದೆರಡು ಪೆಟ್ಟು ಹಾಕಿದ್ರು ಭೀ ನಡೆಯುತ್ತೆ. ಇಲ್ಲಾಂದ್ರೆ ಜಾಸ್ತಿ ಏನು ಕುಟ್ಟುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕಾಕ್ ಹೊಡಿತದೆ ನೋಡ್ರಿ ಅದು. ಅಷ್ಟೇನು ಸರಿಯಾಗಿ ಹತ್ತಲ್ಲ ನೋಡ್ರಿ ಅದು. ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಮಿಕ್ಸರ್ನಲ್ಲಿ ಫಾಸ್ಟಾಗಿ ಆಗುತ್ತೆ, ಕಲಿಯಲ್ದಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ ನೋಡಿ. ಎಲ್ಲನೂ ಕೂಡ ಮಿಕ್ಸ್ ಆಯ್ತು ನೋಡಿ ಇವಾಗ.
ಎಲ್ಲರೂ ಬೇಸಿಗೆ ಕಾಲ ಬಂತಂದರೆ ಎಲ್ಲರ ಮನೆಯಲ್ಲಿ ಈ ಖಾರ ಇರ್ತದೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಬಿಸಿ ರೊಟ್ಟಿ, ಉಳ್ಳಾಗಡ್ಡಿ ಖಾರ, ಮೊಸರು, ಅಗಸಿ ಹಿಂಡಿ ಚೆನ್ನಾಗಿರುತ್ತೆ ನೋಡ್ರಿ. ಭಾಳ ಟೇಸ್ಟ್ ಇರುತ್ತೆ ನಮ್ಮ ಕಡೆಗೆ ಊಟ ಅಂದ್ರೆ. ನಿಮ್ಮ ಕಡೆ ಊಟ ಹೇಗಿರುತ್ತೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಜು ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮುಂದೆ ಬರುವ ನಿಮ್ಮ ನೋಟಿಫಿಕೇಷನ್ಗಳು ಬದಲು ಬರುತ್ತೆ ನೋಡಿ. ಹೊಸಬರು ನೋಡುತ್ತಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲ ಕ್ಲೀನಾಗಿ ಮುಗೀತು ನೋಡಿ. ಇದಕ್ಕೆ ನಾನು ಗ್ಯಾಸಿನ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಒಂದು 2 ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಜೀರಿಗೆ ಹಾಕೋತೀನಿ ನೋಡಿ. ಕೊತ್ತಂಬರಿ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಮಿಕ್ಸ್ ಮಾಡ್ಬೇಕು ನೋಡಿ. ಕ್ಲೀನಾಗಿ ಎಲ್ಲನೂ ಕೈ ಆಡಿಸ್ತಾ ಇರಬೇಕು. ಅದರಲ್ಲಿ ಉಳ್ಳಾಗಡ್ಡಿ ಖಾರ ಕುಟ್ಕೊಂಡಿದೆಯಲ್ಲ, ಅದರಲ್ಲಿ ಶೇವ್ ಮಾಡ್ಕೋಬೇಕು ನೋಡಿ. ಶೇವ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ಅದರೊಳಗೆ ಎಲ್ಲನೂ ಕೂಡ ಮೇಲೆ ಕೆಳಗೆ ಕೈ ಆಡಿಸ್ತಾ ಇರಬೇಕು. ಈ ಥರ ಇದು ಸಹ ಮುಗೀತು ನೋಡಿ. ಬನ್ನಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಬನ್ನಿ ಊಟ ಮಾಡೋಣ.